ನಮಸ್ಕಾರ, ನಾನು ಮಲ್ಲಿಕಾರ್ಜುನ ಹೊಸಪಾಳ್ಯ, ತುಮಕೂರು. ಕೃಷಿಕ ಜೊತೆಗೆ ಕೃಷಿ ಬರಹಗಾರ ಕೂಡ ಹೌದು. ಇವತ್ತು ಒಂದು ವಿಚಾರ ಪ್ರಸ್ತಾಪ ಮಾಡಬೇಕು. ಏನಂತಂದರೆ, ನಮಗೆಲ್ರಿಗೂ ಕಾಶ್ಮೀರ ಅಂದರೆ ಬಹುತೇಕ ನಮ್ಮ ಕಣ್ಣೆದುರಿಗೆ ಬರೋ ಅಂಥ ದೃಶ್ಯಗಳು ಅಲ್ಲಿನ ಹಿಮ ಹೊದ್ದಂಥ ಪರ್ವತಗಳು, ಅಲ್ಲಿನ ಎತ್ತರವಾದ ಮರಗಳು, ಅಲ್ಲಿ ಬೋಟಿಂಗ್ ಹೋಗುವಂಥದ್ದು, ಈ ರೀತಿ ಪ್ರವಾಸಿ ಸಂಬಂಧಪಟ್ಟ ಹಾಗೆ. ಅದು ಬಿಟ್ಟರೆ ನಮ್ಮ ವೈಷ್ಣೋದೇವಿ, ಅಮರನಾಥ್ ಯಾತ್ರೆ, ಅಮರನಾಥ್ ಗುಹೆ ಇದೆಲ್ಲನೂ ಕೂಡ ನಮ್ಮ ಕಣ್ಣೆದುರಿಗೆ ಬರುತ್ತೆ. ಆದರೆ ಅಲ್ಲಿನ ಕೃಷಿ ಹೇಗಿದೆ, ಆ ಕೃಷಿಕರ ಬದುಕು, ಅವರ ಮೌಲ್ಯವರ್ಧನೆ, ಅವರ ಮಾರಾಟ, ಇದೆಲ್ಲನೂ ಕೂಡ ನಮಗೆ ಒಂದು ರೀತಿ ಅಪರಿಚಿತವಾದಂಥ ಲೋಕ. ಅದನ್ನು ನಮಗೆ ಪರಿಚಯ ಮಾಡೋಂಥ ಒಂದು ಪ್ರಯತ್ನ ಡಾಕ್ಟರ್ PR Badri Prasad ಅವರು ಈ ಪುಸ್ತಕದಲ್ಲಿ ಮಾಡಿಕೊಟ್ಟಿದ್ದಾರೆ. ಅವರು ಪ್ರವಾಸಕ್ಕೆ ಹೋಗಿ ಕಾಶ್ಮೀರಕ್ಕೆ ಬೇರೆ ಪ್ರವಾಸಿಗರ ರೀತಿ ಅಲ್ಲಿನ ಬರೀ ಪ್ರವಾಸಿ ತಾಣಗಳನ್ನ ಅಷ್ಟೇ ನೋಡದಲೇ ಅಲ್ಲಿನ ಕೃಷಿಕರನ್ನು ಒಡನಾಟ ಮಾಡಿ ಅವರ ಬದುಕನ್ನು ಕಣ್ಣಾರೆ ಕಂಡು ಬರೆದಿದ್ದಾರೆ. ತುಂಬ ಒಳ್ಳೆ ಮಾಹಿತಿಯುಕ್ತ ಪುಸ್ತಕ ಇದು. ನನಗಂತೂ ತುಂಬ ಬೇರೆ ಲೋಕ ಕಾಶ್ಮೀರ ಅಂದರೆ ಒಂದು ಬೇರೆ ಕಣ್ಣಿನಿಂದ ನೋಡಿದಂಥ ಒಂದು ಅನುಭವ ಆಯ್ತು ಇದನ್ನ ಓದಿದ ಮೇಲೆ. ಇದೊಂದು ಒಳ್ಳೆ ಮಾಹಿತಿ ಕೊಡುವಂಥ ಪುಸ್ತಕ. ನಮ್ಮ ಕೃಷಿ ವಿಜ್ಞಾನಿಗಳು ಬದ್ರಿ ಪ್ರಸಾದ್ ಅವರು ಅಪರೂಪದ ಕೃಷಿ ವಿಜ್ಞಾನಿ. ಸದಾ ರೈತರ ಹೊಲಗಳಿಗೆ ಹೋಗಿ ಎಲ್ಲೇ ಹೋದರೂ ಕೂಡ ಆ ಕೃಷಿಕರ ಕಣ್ಣಿನಿಂದ ಆ ಸ್ಥಳಗಳನ್ನು ನೋಡುವಂಥ ಒಂದು ಒಳಗಣ್ಣು ಅವ್ರಿಗಿದೆ. ಹಾಗಾಗಿ ಅದೊಂದು ಒಳ್ಳೆ ಪ್ರಯತ್ನ. ತಾವು ಕೂಡ ಇದನ್ನು ಓದಿ ಬೆಂಬಲಿಸಿ. ನಮಸ್ಕಾರ. ಈ ಪುಸ್ತಕ ಓದಿದಾಗ ಮತ್ತೊಂದು ಅಂಶ ಗಮನ ಸೆಳೆದಿದ್ದು ಅಂತಂದರೆ, ಈಗ ಕಾಶ್ಮೀರ ಅಂದರೆ ಅಲ್ಲಿ ಹಿಮ, ಯಾವಾಗಲೂ ಚಳಿ ಬಹುತೇಕ, ಅಲ್ಲಿ ಹೇಗೆ ಕೃಷಿ ಮಾಡ್ತಾರೆ ಅನ್ನೋ ಒಂದು ಕುತೂಹಲ ನಮ್ಮೆಲ್ರಿಗೂ ಇದ್ದಿದ್ದೆ. ಯಾಕಂದರೆ ನಮ್ಮಲ್ಲೆಲ್ಲ ಬಿಸಿಲು ನಾಡು, ಇಲ್ಲಿ ಕೃಷಿ ಮಾಡಲಿಕ್ಕೆ ಪೂರಕವಾದಂಥ ವಾತಾವರಣ ಇರುತ್ತೆ. ಇಲ್ಲಿ ನೋಡಿದ್ರೆ ಕಾಶ್ಮೀರದ ಕೃಷಿಕರು ಪ್ರವಾಸೋದ್ಯಮ, ಕೃಷಿ ಪ್ರವಾಸೋದ್ಯಮ ಮತ್ತು ಅವರ ವಸ್ತುಗಳನ್ನು, ಈಗ ಸೇಬು ಇರ್ಬೋದು ಅಥವಾ ಬೇರೆ ಬೇರೆ ಅವ್ರೇನು ಬೆಳೀತಾರೆ ಅದನ್ನು ಬರೋಂಥ ಪ್ರವಾಸಿಗರಿಗೆ ನೇರ ಮಾರಾಟ ಮಾಡೋಂಥದ್ದು ಇದರಲ್ಲಿ ನಾವು ನೋಡ್ಬೋದು. ಎರಡನೇ ಅಂಶ, ಆ ವಸ್ತುಗಳನ್ನು ಮೌಲ್ಯವರ್ಧನೆ ಮಾಡಿ, ಸಣ್ಣ ಪುಟ್ಟ ಮೌಲ್ಯವರ್ಧನೆ ಮಾಡಿ ಅದನ್ನು ಹೆಚ್ಚಿನ ಪ್ರಮಾಣದಲ್ಲಿ ಮಾರಾಟ ಮಾಡೋಂಥದ್ದು, ಒಳ್ಳೆ ಪ್ಯಾಕಿಂಗು ಮತ್ತು ಅದನ್ನು ಮಾರಾಟ ಮಾಡುವಂಥ ಚಾಕಚಕ್ಯತೆ ಅವರಲ್ಲಿ ಈ ಪುಸ್ತಕದಲ್ಲಿ ನಮಗೆ ಮನದಟ್ಟಾಗುತ್ತೆ. ಇದೆಲ್ಲನೂ ಕೂಡ ಅಲ್ಲಿನ ಕೃಷಿಕರ ಮತ್ತು ನಮ್ಮ ಕೃಷಿಯ ಒಂದು ವಿಭಿನ್ನವಾದಂಥ ಮಾದರಿಯನ್ನು ನೋಡುವಂಥ ರೀತಿ. ಅದಕ್ಕೋಸ್ಕರ ಈ ಪುಸ್ತಕ ಓದಿದರೆ ಆ ಮಾಹಿತಿ ಎಲ್ಲ ನಮಗೆ ಗೊತ್ತಾಗ್ತದೆ. ಮೌಲ್ಯವರ್ಧನೆ ಹೇಗೆ ಮಾಡ್ತಾರೆ, ಆ ಪ್ರವಾಸಿಗರನ್ನೇ ಕೇಂದ್ರವಾಗಿಟ್ಕೊಂಡು ಅವರ ಕೃಷಿ ನಿಂತಿರೋವಂಥದ್ದು, ಅವರ ಬದುಕು, ಅಲ್ಲಿನ ಕುರಿಗಾಹಿಗಳು, ಅದ ಉಣ್ಣೆ ಮಾರಾಟ, ಇದೆಲ್ಲನೂ ಕೂಡ ಈ ಪುಸ್ತಕದಲ್ಲಿ ನಾವು ನೋಡ್ಬೋದು.
ಸೋಷಿಯಲ್ ಮೀಡಿಯಾಗಳ ಕಾಲದಲ್ಲಿ ಇಷ್ಟು ಜನ ಈ ಕಾರ್ಯಕ್ರಮಕ್ಕೆ ಬಂದಿರೋದು ಬಹಳ ಖುಷಿ ತರೋ ವಿಷಯ. ನೀವು ಅಷ್ಟೇ ಬಂದಿಲ್ಲ, ನಮ್ಮ ಯೂಟ್ಯೂಬರ್ಸು ಬಂದಿದ್ದಾರೆ. ಅಷ್ಟರ ಮಟ್ಟಿಗೆ ನಾವು ಹಳ್ಳಿಗಳಿಗೆ ಈಗ ನಮ್ಮ ನಗರದ ಯುವಕರನ್ನ, ಕೃಷಿ ಆಸಕ್ತರನ್ನ ಕರೆತರ್ತಾ ಇದ್ದೀವಿ. ಅದಕ್ಕೋಸ್ಕರ ಈ ಮಣ್ಣಿನೊಂದಿಗೆ ಮಾತುಕತೆ ಕಾರ್ಯಕ್ರಮದ ಎಲ್ಲ ಅದ್ರ ಹಿಂದಿರ್ತಕ್ಕಂಥ ಎಲ್ಲ ಪ್ರೇರಣಾ ಶಕ್ತಿಗಳಿಗೆ ಒಂದೊಂದೇ ಸಲ್ಲಿಸ್ತೀನಿ. ಈಗ ಈ ಪುಸ್ತಕದ ಬಗ್ಗೆ ಎರಡು ಮಾತಾಡಬೇಕು ಅಂತೇಳಿ ನಮ್ಮ ಬದ್ರಿ ಪ್ರಸಾದ್ ಅವರು ಮತ್ತೆ ಪ್ಯಾಟಿ ಅವರು ಹೇಳಿದ್ದಾರೆ. ಕಾಶ್ಮೀರ ಅಂದ್ರೆ ನಮಗೆಲ್ಲ ತುಂಬಾ ಕಣ್ಮುಂದೆ ಬರುವಂಥದ್ದು ಅಲ್ಲಿನ ಹಿಮ ಪರ್ವತಗಳು, ದೊಡ್ಡ ದೊಡ್ಡ ಮರಗಳ, ಎತ್ತರದ ಮರಗಳು, ಕೆಲವೊಂದ್ಸತಿ ಅಲ್ಲಿನ ಗಲಾಟೆ, ಆಮೇಲೆ ಅಮರನಾಥ, ಆಮೇಲೆ ಏನು ವೈಷ್ಣೋದೇವಿ, ಇವೆಲ್ಲ ನಮ್ಮ ಕಣ್ಣೆದುರುಗಡೆ ಬರ್ತದೆ. ಆದ್ರೆ ಅಲ್ಲಿ ಕೃಷಿ ಇದೆಯಾ? ಅಷ್ಟೊಂದು ಚಳಿ ಮಧ್ಯೆ ಏನ್ ಕೃಷಿ ಮಾಡ್ತಾರೆ? ಅಲ್ಲಿ ಕೃಷಿಕರಿದಾರ, ಹೈನುಗಾರರಿದಾರ, ಕುರಿ ಮೇಕೆ ಸಾಕಾಣಿಕೆ ಮಾಡೋರಿದಾರ ಅಂತಂದ್ರೆ ಅದ್ರ ಬಗ್ಗೆ ನಮ್ಗಿರೋಂಥ ಜ್ಞಾನ, ನಮ್ಗಿರೋಂಥ ಮಾಹಿತಿ ತುಂಬಾ ಕಡಿಮೆ. ನಾವೇನ್ ಅನ್ಕೊಂಡಿದ್ವಿ ಅಂದ್ರೆ ಕಾಶ್ಮೀರ ಅಂದ್ರೆ ಪ್ರವಾಸಿ ಅಷ್ಟೇ, ಪ್ರವಾಸ ಅಷ್ಟೇ ಅಲ್ಲಿನ ಆದಾಯದ ಮೂಲ ಅನ್ಕೊಳ್ತೀವಿ. ಆದ್ರೆ ಆ ಒಂದು ಮಿತ್ತನ್ನ, ಆ ಒಂದು ಏನು ಅನಿಸಿಕೆಯನ್ನ ಸುಳ್ಳು ಮಾಡುವಂಥದ್ದು ಈ ಕೃಷಿಕನ ಕಾಶ್ಮೀರ ಪುಸ್ತಕ. ನಮ್ಮ ಬದ್ರಿ ಪ್ರಸಾದ್ ಅವರು ನಮ್ಗೆಲ್ರಿಗೂ ಗೊತ್ತಿದೆ, ಒಬ್ಬ ಅಪರೂಪದ ಕೃಷಿ ವಿಜ್ಞಾನಿ. ಎಲ್ಲ ಕೃಷಿ ಅಂದ್ರೆ ಬಹುತೇಕ ವಿಜ್ಞಾನಿಗಳೇನಂತಂದ್ರೆ ಅವರ ಏನು ಕೆಲಸ, ವೃತ್ತಿ ಅದಕ್ಕೆ ಸಂಬಂಧಪಟ್ಟಂಗೆ ಅಷ್ಟೇ ಮೀಸಲಾದ್ರೆ ಅವರು ಈ ರೀತಿ ಹೊಲಗಳಿಗೆ ಹೋಗೋದು, ಪ್ರವಾಸಕ್ಕೆ ಹೋಗೋದು, ಅಲ್ಲಿ ಎಲ್ಲಿ ಹೋದ್ರೂ ಕೂಡ ಕೃಷಿಯನ್ನ ಆ ಕೃಷಿಕರ ಕಣ್ಣಿಂದ ನೋಡ್ತಾರೆ ಅಲ್ಲಿ. ಅದರ ಒಂದು ಪ್ರತಿಫಲ ಈ ಪುಸ್ತಕ. ಕಾಶ್ಮೀರದಲ್ಲಿ ಇರ್ತಕ್ಕಂಥ ಕೃಷಿ, ಆ ಕೃಷಿಯ ಮೌಲ್ಯವರ್ಧನೆ, ಅದರ ಮಾರಾಟ, ಅಲ್ಲಿರೋಂಥ ಸಣ್ಣ ಸಣ್ಣ ಸೇಬಿನ ತೋಟಗಳನ್ನೇ ಬಳಸ್ಕೊಂಡು ಅವ್ರು ಹೇಗೆ ಆದಾಯ ಪಡಿತಾರೆ, ಇಡೀ ವರ್ಷದಲ್ಲಿ ಇರೋಂಥ ಸ್ವಲ್ಪ ಕಡಿಮೆ ಅವಧಿ ಕೃಷಿ ಮಾಡಲಿಕ್ಕೆ ಸೂಕ್ತವಾದಂಥ ಒಂದು ವಾತಾವರಣ, ಅದರ ನಡುವೆನೇ ಹೇಗೆ ಕೃಷಿ ಮಾಡ್ತಾರೆ, ಮುಖ್ಯವಾಗಿ ಪ್ರವಾಸಿಗರನ್ನ ಹೇಗೆ ಅವರ ಕೃಷಿ ತೋಟಗಳಿಗೆ ಬರಮಾಡಿಕೊಂಡು ಅಲ್ಲಿ ಆದಾಯ ಪಡಿತಾರೆ ಅನ್ನೋದ್ರ ಬಗ್ಗೆ ತುಂಬಾ ವಿವರವಾಗಿ, ಕ್ಲುಪ್ತವಾಗಿ, ಅಷ್ಟೇ ಪರಿಣಾಮಕಾರಿಯಾಗಿ ಈ ಪುಸ್ತಕದಲ್ಲಿ ವಿವರಿಸಿದ್ದಾರೆ. ತುಂಬಾ ಖುಷಿ ಕೊಡುವಂತ ಪುಸ್ತಕ ಇದು. ಕೃಷಿಕನ ಕಣ್ಣಲ್ಲಿ ಹೇಗೆ ಕಾಶ್ಮೀರ ಇದೆ ಅನ್ನೋದನ್ನ ಅವರು ಬರೆದಿರೋಂಥದ್ದು. ನಮ್ಗೆಲ್ರಿಗೂ ಕೂಡ ಒಂದು ಹೊಸ ಕಾಶ್ಮೀರವನ್ನ ಪರಿಚಯ ಮಾಡುತ್ತೆ. ಎಲ್ಲರೂ ಕೂಡ ಈ ಪುಸ್ತಕವನ್ನ ಓದಿ ಇವತ್ತು ಇಲ್ಲಿ ಬಿಡುಗಡೆ ಮಾಡಿರೋಂಥದ್ದು ಬಹಳ ಖುಷಿ ಸಂಗತಿ. ಮತ್ತೆ ಇದಕ್ಕೆ ನನ್ನ ಹತ್ರ ಬೆನ್ನುಡಿಯನ್ನು ಬರ್ಸಿದ್ದಾರೆ. ಅಂದ್ರೆ ಈ ಪುಸ್ತಕವನ್ನು ಓದುವಂತ ಮೊದಲನೇ ಓದುಗ ನಾನಾಗಿದ್ದೆ. ಈಗಾಗಲೇ ಒಂದು ವರ್ಷ ಆಯ್ತು ಇದನ್ನ ಓದಿ, ಸ್ವಲ್ಪ ತಡವಾಗಿ ಬಿಡುಗಡೆ ಮಾಡ್ತಾ ಇದ್ದಾರೆ, ಯಾಕೆ ಗೊತ್ತಿಲ್ಲ. ಮತ್ತೆ ಇದರ ಪ್ರಿಂಟಿಂಗ್ ಕ್ವಾಲಿಟಿ ಅಂದ್ರೆ ಈ ಪುಸ್ತಕ ಅದರ ಏನು ಪ್ರಕಟಣೆ, ಅದರ ಮೌಲ್ಯ ಎಲ್ಲ ತುಂಬಾ ಚೆನ್ನಾಗಿದೆ. ಯಾಜಿ ಪ್ರಕಾಶನ ಹೊಸಪೇಟೆಯವರು ತುಂಬಾ ಅಚ್ಚುಕಟ್ಟಾಗಿ ತುಂಬಾ ಮುದ್ದಾಗಿ ಪುಸ್ತಕವನ್ನು ಪ್ರಿಂಟ್ ಮಾಡಿದ್ದಾರೆ. ಪ್ರಿಂಟಿಂಗ್ ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ಯಾಜಿ ಪ್ರಕಾಶನದವರೆಗೂ ಕೂಡ ಈ ಸಂದರ್ಭದಲ್ಲಿ ನನ್ನ ಪರವಾಗಿ ಅಭಿನಂದನೆಗಳು. ದಯವಿಟ್ಟು ಪುಸ್ತಕವನ್ನ ಓದಿ, ಕೊಂಡು ಓದಿ, ಹಾಗೆ ಎಲ್ಲರಿಗೂ ಇದನ್ನ ಏನು ಗಿಫ್ಟ್ ಕೊಡಿ ಬೇರೆ ಬೇರೆ ಕಾರ್ಯಕ್ರಮಗಳಿಗೆ. ಹಾಗಾಗಿ ಪ್ರಕಾಶಕರು ಕೂಡ ಉಸಿರಾಡ್ತಾರೆ. ನಮ್ಮ ಕೃಷಿಕರಷ್ಟೇ ಪುಸ್ತಕ ಪ್ರಕಾಶಕರು ಕೂಡ ಸ್ವಲ್ಪ ಸಂಕಟದಲ್ಲಿರುವಂಥ ಸಮಯ ಇದು. ಹಾಗಾಗಿ ಪುಸ್ತಕದ ಒಂದು ಓದನ್ನ ನಾವು ಮುಂದುವರ್ಸೋಣ ಅಂತ ಹೇಳ್ತಾ ಈ ಒಂದು ಅವಕಾಶಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದ. ನಮಸ್ಕಾರ.